ಲಕ್ಷಂತು ಚತುರೋ ವೇದ ಲಕ್ಷಮೇಕಂತು ಭಾರತಂ ಲಕ್ಷಂ ವ್ಯಾಕರಣಂ ಪ್ರೋಕ್ತಂ ಚತುರ್ಲಕ್ಷಂತು ಜ್ಯೋತಿಷಂ. ಆತ್ಮೀಯ ShreeBasaveshwara jyotishya YouTube ಚಾನಲ್ನ ನನ್ನ ಪ್ರೀತಿಯ ವೀಕ್ಷಕರಿಗೆ ನನ್ನ ನಮಸ್ಕಾರಗಳು. ಎಂದಿನಂತೆ ನಾನು ನಿಮ್ಮ ಸಿದ್ದಯ್ಯ ಮಠಪತಿ ಮಾತನಾಡ್ತಾ ಇರೋದು. ಪ್ರೀತಿಯ ವೀಕ್ಷಕರೇ, ಶನಿ ಪರಮಾತ್ಮನ ಸಂಚಾರವನ್ನು ಆಗ್ತಾ ಇದೆ. ಇಪ್ಪತ್ತೊಂಬತ್ತನೇ ತಾರೀಕು ಮಾರ್ಚು ಎರಡು ಸಾವಿರದ ಇಪ್ಪತ್ತೈದು ರಾತ್ರಿ ಎಂಟು ಗಂಟೆ ಹದಿನೆಂಟು ನಿಮಿಷಕ್ಕೆ ಶನಿ ಪರಮಾತ್ಮರು ಕುಂಭ ರಾಶಿಯಿಂದ ಮೀನರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗಾದರೆ ಸಾಡೆ ಸಾತ್ ಯಾರಿಗೆ ಆರಂಭ ಆಗ್ತಾ ಇದೆ, ಏನೆಲ್ಲ ಸಮಸ್ಯೆಗಳನ್ನು ಎದುರಿಸಬೇಕು, ಅಥವಾ ಅಂತ್ಯ ಶನಿ ಯಾರಿಗೆ, ಪಂಚಮ ಶನಿ ಯಾರಿಗೆ, ಜನ್ಮ ಶನಿ ಯಾರಿಗೆ ಅನ್ನುವಂಥದ್ದು. ಮೊದಲನೇದಾಗಿ ನೋಡಿ, ಮಕರ ರಾಶಿಯವರಿಗೆ ಸಂಪೂರ್ಣವಾಗಿ ಸಾಡೆ ಸಾತ್ ಮುಕ್ತಾಯ ಆಗಿದೆ ಅಂತ ತಿಳಿದುಕೊಂಡು ಬಿಡಿ. ಎರಡನೇದಾಗಿ ಕುಂಭ ರಾಶಿಯವರಿಗೆ ಐದು ವರ್ಷಗಳ ಕಾಲ ಮುಕ್ತಾಯ ಆಗಿದೆ, ಕೊನೆಯ ಎರಡೂವರೆ ವರ್ಷಗಳ ಕಾಲ ಇದೆ. ಅಂದರೆ ನಿಮಗೆ ಅಂತ್ಯ ಶನಿ, ಕುಂಭರಾಶಿಯವರಿಗೆ ಅಂತ್ಯ ಶನಿ. ಹಾಗೆ ಮೀನರಾಶಿಯವರಿಗೆ ಜನ್ಮ ಶನಿ ಆಗ್ತಾನೆ. ಮೀನರಾಶಿಯವರಿಗೆ ಜನ್ಮ ಶನಿ ಆಗ್ತಾನೆ. ಮೇಷರಾಶಿಯವರಿಗೆ ಪ್ರಾರಂಭದ, ಅಂದರೆ ಇನ್ನೂ ನಿಮಗೆ ಏಳೂವರೆ ವರ್ಷಗಳ ಕಾಲ ಸಾಡೆ ಸಾತ್ ನಡೀತಾ ಇರುತ್ತೆ, ಈಗ ಪ್ರಾರಂಭ ಆಗಿದೆ ಅಂತ ಅನ್ನುವಂಥದ್ದು. ಈ ಶನಿ ಸಂಚಾರದಿಂದ ಐದು ರಾಶಿಯವರಿಗೆ ಒಂದು ಒಳ್ಳೆಯ ರಿಸಲ್ಟ್, ಒಂದು ಒಳ್ಳೆಯ ರಾಜಯೋಗ, ಒಂದು ಒಳ್ಳೆಯ ಸಮಯ. ಹಾಗೆ ಅವರಿಗೂ ಕೂಡ ಧನ ಸಂಪತ್ತು ಸಿಗಬಹುದು, ಅಥವಾ ಆರ್ಥಿಕ ನೆರವು ಸಿಗಬಹುದು, ಉದ್ಯೋಗ ಸಿಗಬಹುದು. ಅನಂತರವಾಗಿ ತಾವು ಮಾಡುವಂತಹ ದಿನನಿತ್ಯದ ವ್ಯಾಪಾರ ವೃದ್ಧಿಯಾಗಬಹುದು. ಏನಪ್ಪ ನನ್ನ ವ್ಯಾಪಾರ ವೃದ್ಧಿ ಆಗ್ತಾ ಇಲ್ಲ, ಏನಪ್ಪ ನನ್ನ ಉದ್ಯೋಗ ಸಿಗ್ತಾ ಇಲ್ಲ, ಏನು ಮಾಡಿದ್ರೂ ನನ್ನ ಕೆಲಸಗಳು ಯಶಸ್ವಿ ಆಗ್ತಾ ಇಲ್ಲ ಅಂತಂದರೆ ಚಿಂತೆ ಪಡಬೇಡಿ. ಏಪ್ರಿಲ್ ಒಂದನೇ ತಾರೀಕಿನಿಂದ ಈ ಐದು ರಾಶಿಯವರಿಗೆ ವಿಶೇಷವಾಗಿ ಶನಿ ಪರಮಾತ್ಮನ ಅನುಗ್ರಹವನ್ನು ಸಿಗುತ್ತೆ ಅಂತ. ಹಾಗಾದರೆ ಯಾವ ರಾಶಿ? ಪ್ರಥಮವಾಗಿ ಮೊದಲನೇ ರಾಶಿ ಬಂದು ವೃಷಭ ರಾಶಿಯಾಗಿರ್ತಾನೆ. ವೃಷಭ ರಾಶಿಯವರಿಗೆ ಲಾಭದಲ್ಲಿ ಶನಿ ಪರಮಾತ್ಮ ಬರ್ತಾನೆ ಅನ್ನುವಂಥದ್ದು. ಕರ್ಮಸ್ಥಾನದಿಂದ ಅಂದರೆ ನಿಮಗೆ ದಶಮದಲ್ಲಿ ಶನಿ ಪರಮಾತ್ಮರು ಇದ್ದರು, ಕರ್ಮಸ್ಥಾನದಿಂದ ಮೀನರಾಶಿಗೆ ಶನಿ ಪರಮಾತ್ಮರು ಬರ್ತಾ ಇದ್ದಾರೆ. ಅಲ್ಲಿಂದ ನಿಮಗೆ ಲಾಭ ಶನಿ ಅಂತ ಕರ್ಕೊಳ್ತೀವಿ. ಲಾಭದಲ್ಲಿ ಶನಿ ಇರುವುದರಿಂದ ವಿಶೇಷವಾಗಿ ಧನಲಾಭ ಆಗುತ್ತೆ, ಕೀರ್ತಿ ಲಾಭವನ್ನು ಗಳಿಸ್ತೀರಾ, ಆರ್ಥಿಕ ನೆರವು ಸಿಗುತ್ತೆ. ಈ ರೀತಿಯಾಗಿ ನಿಮ್ಮ ಜೀವನದಲ್ಲಿಯೂ ಕೂಡ ವಿಶೇಷವಾಗಿ ಯಶಸ್ಸುಗಳನ್ನು ಈ ಎರಡೂವರೆ ವರ್ಷಗಳ ಕಾಲ ವಿಶೇಷವಾಗಿ ನೀವು ಯಶಸ್ಸುಗಳನ್ನು ಕಾಣ್ತೀರಾ. ಅಥವಾ ರಾಜಕೀಯ ಕ್ಷೇತ್ರದಲ್ಲಿರುವಂಥವರಿಗೆ ವಿಶೇಷವಾಗಿ ಸ್ಥಾನಮಾನ ಸಿಗುವಂಥದ್ದು. ಇನ್ನು ಮಿಥುನ ರಾಶಿಯವರು, ಮಿಥುನ ರಾಶಿಯವರಿಗೂ ಅಷ್ಟೇ. ಮಿಥುನ ರಾಶಿಯವರಿಗೆ ಭಾಗ್ಯಸ್ಥಾನದಿಂದ ಕರ್ಮಸ್ಥಾನಕ್ಕೆ ಬರ್ತಾ ಇದ್ದಾನೆ. ಕರ್ಮಸ್ಥಾನದಲ್ಲಿ ಇರುವುದರಿಂದ ಅಲ್ಲಿ ವಿಶೇಷವಾಗಿ ನಿಮಗೆ ಉದ್ಯೋಗವನ್ನು ಸಿಗುತ್ತೆ. ಮಿಥುನ ರಾಶಿಯವರಿಗೆ ಉದ್ಯೋಗ ಏನಾದರೂ ಸಿಗ್ತಾ ಇಲ್ಲ, ಹೊಸದಾಗಿ ಉದ್ಯೋಗವನ್ನು ಹುಡುಕ್ತಾ ಇದ್ದರೆ ಉದ್ಯೋಗ ಸಿಗುತ್ತೆ, ವಿದೇಶ ಪ್ರಯಾಣಕ್ಕೆ ಅವಕಾಶವನ್ನು ಸಿಗುತ್ತೆ. ನಾನಾ ರೀತಿಯಾಗಿಯೂ ಕೂಡ ನಿಮಗೆ ಅನುಗ್ರಹವನ್ನು ಶನಿ ಪರಮಾತ್ಮರು ಮಾಡ್ತಾ ಇದ್ದಾರೆ. ಹಾಗೆ ಕರ್ಕಾಟಕ ರಾಶಿ, ಕರ್ಕಾಟಕ ರಾಶಿಯಾಧಿಪತಿಯಾಗಿರ್ತಕ್ಕಂತಹ ಚಂದ್ರ ವಿಶೇಷವಾಗಿ ದಿನನಿತ್ಯನೂ ಕೂಡ ಪರಿವರ್ತನೆ ಆಗ್ತಾನೆ. ನಿಮ್ಮ ಮನಸ್ಸನ್ನು ಕೂಡ ಪರಿವರ್ತನೆ ಆಗ್ತಾ ಇರುತ್ತೆ. ಹಂಗಂತ ಹೇಳಿ ನಾವೇನು ಮಾಡಬೇಕು ಗುರುಗಳೇ ಅಂತಂದರೆ, ಪ್ರತಿನಿತ್ಯನೂ ಕೂಡ ಸೂರ್ಯನ ನಮಸ್ಕಾರವನ್ನು ಮಾಡ್ಕೊಳ್ಳಿ, ಸಂಜೆ ಚಂದ್ರನ ಪ್ರಾರ್ಥನೆ ಮಾಡ್ಕೊಳ್ಳಿ. ಅದರಿಂದ ವಿಶೇಷವಾಗಿ ನೀವು ಧನಲಾಭವನ್ನು ಗಳಿಸ್ತೀರಾ, ಆರ್ಥಿಕ ನೆರವು ಸಿಗುತ್ತೆ, ಎಲ್ಲ ಸಮಸ್ಯೆಗಳನ್ನು ಕೂಡ ನಿವಾರಣೆ ಆಗುತ್ತೆ ಅನ್ನುವಂಥದ್ದು. ಹಾಗೆ ತುಲಾರಾಶಿಯವರು, ತುಲಾರಾಶಿಯವರಿಗೆ ಶನಿಬಲ ಇಲ್ಲ, ಗುರುಬಲ ಇಲ್ಲ, ಭಾಳ ಹಿಂಸೆ ಪಡ್ತಾ ಇದ್ದೀರಾ. ಆ ಹಿಂಸೆಗಳಿಂದ ತುಲಾರಾಶಿಯವರು ಮೇ ಹದಿನೈದನೇ ತಾರೀಕು ಗುರುಬಲ ಬರುತ್ತೆ, ಶನಿಯ ಅನುಗ್ರಹನೂ ಕೂಡ ನಿಮಗೆ ಸಿಗ್ತಾ ಇದೆ. ಭಯ ಪಡುವಂಥ ಅವಶ್ಯಕತೆ ಇಲ್ಲ, ಎಚ್ಚರಿಕೆಯಿಂದ ತಮ್ಮ ವ್ಯವಹಾರಗಳನ್ನು ಮಾಡ್ಕೊಳ್ಳಿ. ಹಾಗೆ ನಂತರ ಮಕರ ರಾಶಿ, ನನ್ನ ಇಡೀ ಜೀವನ ಏಳುವರೆ ವರ್ಷಗಳಿಂದ ಕೂಡ ನನ್ನ ಜೀವನ ಸಾಕಾಗಿದೆ, ನನಗೆ ಜೀವನನೇ ಬೇಡಪ್ಪ, ಅಷ್ಟು ಜಿಗುಪ್ಸೆ ನಿಮಗೆ ಬಂದಿರುತ್ತೆ. ಏಳುವರೆ ವರ್ಷಗಳ ಕಾಲ ನಿಮಗೆ ಶನಿ ಸಾಡೆ ಸಾತ್ ಬಹಳ ತೊಂದರೆಗಳನ್ನು ಕೊಟ್ಟಿರ್ತಾನೆ. ಭಯಪಡುವಂಥ ಅವಶ್ಯಕತೆ ಇಲ್ಲ. ಏಪ್ರಿಲ್ ಒಂದನೇ ತಾರೀಕಿಂದನೂ ಕೂಡ ನೀವು ಅಂದುಕೊಂಡಿರ್ತಕ್ಕಂತಹ ಕೆಲಸಗಳು, ಕಾರ್ಯಗಳು ಯಶಸ್ಸುಗೊಳ್ಳುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ಹಾಗಾಗಿ ಏನಾದರೂ ನೀವು ಶನೇಶ್ವರ ನನಗೆ ಇಷ್ಟು ದಿವಸ ಕೂಡ ಇದನ್ನು ಮಾಡಿ ಅಂತ್ಯ ಹೋಗುವಂತಹ ಸಮಯದಲ್ಲಿ ನಿಮಗೆ ಏನಾದರೂ ತೊಂದರೆಗಳನ್ನು ಕೊಡ್ತಾನೆ ಅನ್ನುವಂಥ ಭಯ ಪಡಬೇಡಿ. ಅಂತ್ಯ ಶನಿ ಹೋಗುವಂತಹ ಸಮಯದಲ್ಲಿ ಶನಿ ಪರಮಾತ್ಮ ವಿಶೇಷವಾಗಿರ್ತಕ್ಕಂತಹ ಲಾಭಗಳನ್ನೇ ಕೊಡ್ತಾನೆ ಹೊರತು ನಷ್ಟಗಳನ್ನು ಕೊಡುವುದಿಲ್ಲ ಅಂತ.
ಹಾಗಾಗಿ ಭಯಪಡುವಂಥ ಅವಶ್ಯಕತೆ ಇಲ್ಲ. ಸಾಧ್ಯವಾದರೆ ನಿಮ್ಮ ಮನೆಯಲ್ಲಿ ಶನೇಶ್ವರನ ಶಾಂತಿ ಮತ್ತು ನವಗ್ರಹಗಳ ಶಾಂತಿಯನ್ನು ಮಾಡಿ ಆ ನವಗ್ರಹ ದಾನವನ್ನು ಮಾಡುವುದರಿಂದಲೂ ಕೂಡ ಸರ್ವ ದೋಷಗಳನ್ನು ನಿವಾರಣೆ ಆಗ್ತವೆ ಅನ್ನುವಂಥದ್ದು. ಮೈಕೈ ನೋವು, ಮಂಡಿ ನೋವು, ಆರೋಗ್ಯದ ಸಮಸ್ಯೆ ಇದ್ದರೂ ಕೂಡ ಏಪ್ರಿಲ್ ತಿಂಗಳಿನಿಂದಲೂ ಕೂಡ ಆರೋಗ್ಯ ಸಮಸ್ಯೆ ನಿವಾರಣೆ ಆಗುತ್ತೆ, ಆರೋಗ್ಯ ವೃದ್ಧಿ ಆಗುತ್ತೆ, ಭಯಪಡುವಂಥ ಅವಶ್ಯಕತೆ ಇಲ್ಲ. ತಮ್ಮೆಲ್ಲರಿಗೂ ShreeBasaveshwara jyotishya ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ ಅಂತ ಹೇಳುತ್ತಾ ನನ್ನ ನಮಸ್ಕಾರಗಳು.